ಅಂದಿನ ಕಾಲದಲ್ಲಿ ಅವರು ಶುರು ಮಾಡಿರುವಂತದ್ದು ಸಂಸ್ಥೆಗಳು ಇವತ್ತವರೆಗೂ ಸಮಾಜಕ್ಕೆ ಸೇವೆ ನೀಡ್ತಾ ಬಂದಿದೆ. ಯಾಕಂದ್ರೆ ಆವಾಗಲೇ ಯೋಚನೆ ಮಾಡಿದ್ರು, ನೂರು ವರ್ಷ ಮುಂದೆ ಈ ಸಂಸ್ಥೆಗಳು ಜನರಿಗೂ ಕೂಡ ಲಾಭ ಆಗಬೇಕು. ಅದೇ ರೀತಿ ಪ್ರಧಾನಮಂತ್ರಿ ಅವರು ಇವಾಗ ಇಡೀ ದೇಶದಲ್ಲಿ ಇಪ್ಪತ್ಮೂರು ವರ್ಷ ಮುಂದೆ ಯೋಚನೆ ಮಾಡ್ತಾ ಇದ್ದಾರೆ ಅಂದ್ರೆ ಅದು ಮುಂಬರೋ ಪೀಳಿಗೆಗೋಸ್ಕರ, ಅಂದ್ರೆ ಮುಂಬರೋ ಎಲ್ಲ ತಲೆಮಾರಿಗೂ ಕೂಡ ನಾವು ಇವತ್ತು ಮಾಡ್ತಾ ಇರೋ ಕೆಲಸ ಅವ್ರಿಗೆ ಲಾಭ ಆಗ್ಬೇಕು ಅಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಎಲ್ಲ ಕೆಲಸ ಯಶಸ್ವಿ ಆಗ್ಬೇಕಂದ್ರೆ ನೀವೆಲ್ಲರೂ ಇದಕ್ಕೆ ಕೈ ಜೋಡಿಸ್ಬೇಕಾಗಿದೆ. ನಮ್ಮ ಸದಸ್ಯತೆಗೆ ನೀವು ಒಂದು ದೊಡ್ಡ ಒತ್ತನ್ನು ಕೊಡಬೇಕಾಗಿದೆ, ನಿಮ್ ಬೆಂಬಲ ಬೇಕಾಗಿದೆ. ದಯವಿಟ್ಟು ಎಲ್ಲರೂ ಈ ಲಿಂಕ್ ಮೂಲಕ ನಿಮ್ಮ ಸದಸ್ಯರು ಆಗಿ ನಮ್ಮ ಪಕ್ಷದ್ದು ಮತ್ತೆ ಈ ಶ್ರೇಷ್ಠ ಭಾರತ, ವಿಕಸಿತ ಭಾರತ, ಸುಭದ್ರ ಭಾರತ, ನಮ್ಮ ಪ್ರಾಚೀನ ಪೂರ್ವಜರು ಕೊಟ್ಟಿರುವಂತದ್ದು ಪಾರಂಪರೆಯನ್ನು ಸಂರಕ್ಷಣೆ ಮಾಡಿಕೊಂಡು ನಾವೆಲ್ಲರೂ ಮುಂದುವರಿಯೋಣ. ಅಷ್ಟು ಹೇಳ್ತಾ, ಹೌದು, ಲೋಕಸಭಾ ಒಂದು ಕ್ಷೇತ್ರದ ಮೈಸೂರು ಕೊಡಗು ಆಗಿರೋದ್ರಿಂದ ನಂಜನಗೂಡು ನಮ್ಗೆ ನಮ್ಮ ಕಡೆಗೆ ನೀವು ಮತ ನೀಡುವಂಥದ್ದು ಏನು ಬರೋದಿಲ್ಲ ನಮ್ಗೆ. ಆದ್ರೂ ಸಹ ನಂಜನಗೂಡು ನಮ್ಮ ಶ್ರೀಕಂಠೇಶ್ವರ ಸ್ವಾಮಿ, ನಂಜನಗೂಡಿನ ಜನರ ಬೆಂಬಲ ಇಲ್ಲದೆ ಇದ್ರೆ ಯಾವ ಕೆಲಸನೂ ಕೂಡ ಯಶಸ್ವಿ ಆಗಲ್ಲ. ಅದಕ್ಕಾಗಿ ನಾನು ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ನಮ್ಗೆ ಇವತ್ತು ರಾಜಾಜಿನಗರ್ಗೆ ಬಂದು ನಮ್ಮ ಏನು ಪೌರ ಕಾರ್ಮಿಕ ಸಮುದಾಯ ಜೊತೆಗೆ ಈ ಒಂದು ವೇದಿಕೆಯನ್ನು ನಿಮ್ಮ ಜೊತೆಗೆ ನಿಮ್ಮ ಸಮಯವನ್ನು ಕಳೆಯುವಂಥದ್ದು ಅವಕಾಶವನ್ನು ಕೊಟ್ಟಿದ್ದಾರೆ. ಬಹಳ ಸಂತೋಷದ ವಿಷಯ. ನಮ್ಮ ಮೈಸೂರು ಸ್ವಚ್ಛ ನಗರ ಆಗಿರೋ ಕಾರಣ ಅಂದ್ರೆ ನಮ್ಮ ಪೌರ ಕಾರ್ಮಿಕರು ಅಲ್ಲಿರೋರು ಎಲ್ಲರೂ. ಅದಕ್ಕಾಗಿ ಅದು ಬರೀ ಮೈಸೂರಿಗೋಸ್ಕರ ಅಲ್ಲ, ನಮ್ಗೆ ನಮ್ಮ ನಂಜನಗೂಡು ಸ್ವಚ್ಛವಾಗಿ ಆಗಿರ್ಬೇಕು, ಟಿ ನರಸೀಪುರ ಸ್ವಚ್ಛವಾಗಿರ್ಬೇಕು, ಇಡೀ ಕರ್ನಾಟಕ ಸ್ವಚ್ಛವಾಗಿ ಆಗ ಆಗ್ಬೇಕಾಗಿರುವಂಥದ್ದು ನಮ್ಮ ಉದ್ದೇಶ. ಸ್ವಚ್ಛತೆ ಬರೀ ಒಂದು ಆ, ಏನು ನಮ್ಗೆ ಅವಾರ್ಡ್ ಪ್ರಶಸ್ತಿಗೋಸ್ಕರ ಅಲ್ಲ, ಸ್ವಚ್ಛತೆ ಸ್ವಚ್ಛತೆಗೋಸ್ಕರ. ನಾವು ಸ್ವಚ್ಛವಾಗಿರುವಂಥದ್ದು ಸಮಾಜ ಸ್ವಚ್ಛವಾಗಿ ಇರಬೇಕು. ಈ ವಿಕಸಿತ ಭಾರತದಲ್ಲಿ ಸ್ವಚ್ಛತೆಗಾಗಿ ಒಂದು ದೊಡ್ಡ ಒಂದು ಆ, ಪ್ರಾಮುಖ್ಯತೆ ಕೊಟ್ಟು ನಾವು ಮುಂದುವರಿಬೇಕಾಗಿದೆ. ಸ್ವಚ್ಛತೆಯ ಮೂಲಕ ನಮ್ಗೆ ಎಷ್ಟು ನಮ್ಗೆ ಸಮಾಜಕ್ಕೆ ಲಾಭ ಆಗುತ್ತೆ. ಸೊ ಇದಕ್ಕಾಗಿ ನೀವೆಲ್ಲರೂ ನಮ್ಮ ಇದು ಏನು ಮುಂದೆ ಬರುವಂಥದ್ದು ಎಲ್ಲ ಕೆಲಸಗಳಲ್ಲಿ ನೀವು ಕೈ ಜೋಡಿಸ್ಕೊಂಡು ನಮ್ಮ ಜೊತೆಗೆ ಇರಬೇಕು ಅಂತ ಮತ್ತೊಮ್ಮೆ ವಿನಂತಿ ಮಾಡ್ತಾ, ಇವತ್ತು ಮಾಜಿ ಶಾಸಕರಿದ್ದಾರೆ ಹರ್ಷವರ್ಧನ್ ಅವರು, ನಂಜನಗೂಡು.